ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆಲ್ರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈಗಾಗಲೇ ನಾವು ನಿರಂತರವಾಗಿ ಬಿ ಎ ಪ್ರಥಮ ಸೆಮಿಸ್ಟರ್ ಮತ್ತು ಬೇರೆ ಬೇರೆ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯದ ತರಗತಿಗಳನ್ನು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡನ್ನು ಮಾಡಿದ್ದೀವಿ ನಮ್ಮ ಚಾನಲ್ ಮುಖಾಂತರ. ಇನ್ನೂ ಹೆಚ್ಚುವರಿ ಮಾಹಿತಿಗೆ ವಿದ್ಯಾರ್ಥಿಗಳು ಮನವಿ ಮಾಡಿರೋ ಕಾರಣಕ್ಕೆ ಬಿ ಎ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕಿಟ್ಟಿರುವಂತಹ ಬಂಜೆ ಹೊನ್ನಮ್ಮ ಎಂಬ ಲಾವಣಿಯನ್ನು ಇವತ್ತು ಪಾಠ ಮಾಡೋಣ. ಏನು ಬಂಜೆ ಹೊನ್ನಮ್ಮನ ಲಾವಣಿ ಏನನ್ನು ಒಳಗೊಂಡಿದೆ ಮತ್ತು ಅದಕ್ಕಿಂತ ಪೂರ್ವದಲ್ಲಿ ಲಾವಣಿ ಅನ್ನೋದು ನಮಗೆ ಈ ಜನಪದ ಸಾಹಿತ್ಯದ ಭಾಗವಾಗಿ ಬರುತ್ತೆ. ಜನಪದ ಸಾಹಿತ್ಯ ಅಂದರೆ ಏನು ಮತ್ತು ಜನಪದ ಸಾಹಿತ್ಯ ನಮಗೆ ಯಾವಾಗಿಂದ ಕಾಣಿಸ್ಕೊಂಡಿದೆ ಅಂತ ನೋಡೋದಾದರೆ, ಜನಪದ ಸಾಹಿತ್ಯ ಅಂತಂದರೆ ಜನರ ಬಾಯಿಂದ ಬಾಯಿಗೆ ಹರಿದು ಬಂದಿರುವಂಥ ಮೌಖಿಕ ಸಾಹಿತ್ಯವನ್ನು ನಾವು ಜನಪದ ಸಾಹಿತ್ಯ ಅಂತ ಕರಿತೀವಿ. ಈ ಜನಪದ ಸಾಹಿತ್ಯ ಸುಮಾರು ಐದನೇ ಶತಮಾನದಲ್ಲಿ ಸಿಲಪ್ಪದಿಗಾರಂ ಅಂತ ಒಂದು ಕೃತಿ ಸಿಗುತ್ತೆ. ಆ ಕೃತಿಯಲ್ಲಿ ನೀಲಗಿರಿ ಬೆಟ್ಟದ ಮಹಿಳೆಯರು ಹಾಡನ್ನು ಹಾಡಿರುವ ದಾಖಲೆ ನಮಗೆ ಮೌಖಿಕ ಪರಂಪರೆ ಅಲ್ಲಿಂದ ಸಿಗುತ್ತೆ. ಇನ್ನು ಜನಪದ ಸಾಹಿತ್ಯದ ಕುರಿತು ನಮಗೆ ಬಿ ಎಂ ಶ್ರೀಕಂಠಯ್ಯನವರು ಒಂದು ಮಾತನ್ನು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಜನವಾಣಿ ಬೇರು ಕವಿವಾಣಿ ಹೂವು ಅಂತ ಹೇಳ್ತಾರೆ. ಅಂದರೆ ಜನವಾಣಿ ಬೇರು ಕವಿವಾಣಿ ಹೂವು ಅಂದರೆ ಈ ಕವಿಗಳು ರಚನೆ ಮಾಡುವಂಥ ಸಾಹಿತ್ಯಕ್ಕೆ ಮೂಲ ಬೇರೆ ಜನವಾಣಿ ಅಂದರೆ ಜನಪದ ಸಾಹಿತ್ಯ ಅಂತ ಅವರು ಹೇಳ್ತಾರೆ. ಯಾಕೆ ಹೆಂಗೆ ಹೇಳ್ತಾರೆ ಅಂತಂದರೆ, ನಮಗೆ ಜನಪದ ಮೌಖಿಕ ಸಾಹಿತ್ಯಕ್ಕೆ ಲಿಖಿತ ಸಾಹಿತ್ಯಕ್ಕಿಂತ ಪೂರ್ವದ ದೊಡ್ಡ ಇತಿಹಾಸ ಮೌಖಿಕ ಸಾಹಿತ್ಯಕ್ಕೆ ಇದೆ ನಮಗೆ. ಉದಾಹರಣೆಗೆ ಓವನ್ಗೆ ಒನಕೆ ವಾಡು, ಬೆದಂಡೆ, ಚಿತ್ತಾಣ ಇವೆಲ್ಲವೂ ಕೂಡ ಮೌಖಿಕ ಸಾಹಿತ್ಯ ಪರಂಪರೆಯಿಂದ ಬಂದಂಥ ಸಾಹಿತ್ಯ ರೂಪಗಳಾಗಿವೆ. ಆ ಕಾರಣಕ್ಕಾಗಿ ನಮಗೆ ಅದರ ಭಾಗವಾಗಿ ಅಂದರೆ ಜನಪದ ಸಾಹಿತ್ಯದ ಸುಮಾರು ಪ್ರಕಾರಗಳಿದ್ದಾವೆ ನಮಗೆ. ಒಗಟು, ಒಡಪು, ಗಾದೆ, ಲಾವಣಿ, ಹೀಗೆ ಬೇರೆ ಬೇರೆ ಜನಪದ ಸಾಹಿತ್ಯದ ಪ್ರಕಾರಗಳಿವೆ. ಅದರಲ್ಲಿ ಒಂದು ಪ್ರಕಾರವಾದಂಥ ಲಾವಣಿಯನ್ನು ಇಲ್ಲಿ ಬಿ ಎ ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕಿಟ್ಟಿದ್ದಾರೆ. ಸಾಮಾನ್ಯವಾಗಿ ಲಾವಣಿ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯ ಬದುಕಿನ ಹೋರಾಟದ ಕಥನಗಳನ್ನು ಕಟ್ಟಿಕೊಡುವಂಥ ಕೆಲಸನ ಲಾವಣಿ ಮಾಡುತ್ತೆ. ಅದರಲ್ಲಿ ಈ ಬಂಜೆ ಹೊನ್ನಮ್ಮನ ಲಾವಣಿಯನ್ನು ಬಿ ಎ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಪಠ್ಯಕ್ಕಿಟ್ಟಿದ್ದಾರೆ. ಲಾವಣಿ ಅನ್ನೋ ಪದ ನಮಗೆ ಇಂಗ್ಲೀಷ್ನ ಬ್ಯಾಲೆಡ್ ಎಂಬ ಸಂವಾದಿ ಪದವಾಗಿ ಕನ್ನಡಕ್ಕೆ ಬಂದಿದೆ. ಈ ಲಾವಣಿಗಳನ್ನು ಮೊಟ್ಟ ಮೊದಲಿಗೆ ಈ ಬ್ರಿಟಿಷ್ ಕ್ರೈಸ್ತ ಮಿಷನರಿ ಜೆ ಎಫ್ ಫ್ಲೀಟ್ ಅವರು ಇದನ್ನು ಸಂಗ್ರಹ ಮಾಡ್ತಾರೆ. ನಮ್ಗೆ ಇಡೀ ಕರ್ನಾಟಕದಲ್ಲಿ ಲಾವಣಿಗಳು ಹೆಚ್ಚಾಗಿ ಕಂಡುಬರೋದಿಲ್ಲ ಅಂತಂತಂದರೆ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ಬಯಲು ಸೀಮೆಯಲ್ಲಿ ನಾವು ಲಾವಣಿಗಳು ಕಂಡುಬರ್ತೀವಿ. ಲಾವಣಿಗಳ ಸಂಗ್ರಹ ಆದ ನಂತರ ನಮಗೆ ಅವು ಯಾಕೆ ಪ್ರಮುಖ ಆಗ್ತವೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಂತ ನೋಡಿದರೆ, ಈ ಉದಾಹರಣೆಗೆ ಸಂಗೊಳ್ಳಿ ರಾಯಣ್ಣ ಲಾವಣಿ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮನ ಲಾವಣಿ ಇರ್ಬೋದು, ಎಲ್ಲ ಚರಿತ್ರೆಯ ವ್ಯಕ್ತಿಗಳ ಬದುಕಿನ ಹೋರಾಟವನ್ನು ನಾವು ಹೇಳ್ತಾ ಹೋಗಿದ್ದು ಹಾಡಿನ ಮುಖಾಂತರ. ಅದರಲ್ಲಿ ನಮಗೆ ಪಠ್ಯಕ್ಕೆ ಇಟ್ಟಿರುವಂಥ ಬಂಜೆ ಹೊನ್ನಮ್ಮನ ಲಾವಣಿಯನ್ನು ಕಾಳೆಗೌಡ ನಾಗವಾರವರು ಸಂಪಾದನೆ ಮಾಡಿರುವಂತಹ ಬಯಲು ಸೀಮೆಯ ಲಾವಣಿಗಳು ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಬಂಜೆ ಹೊನ್ನಮ್ಮ ಲಾವಣಿ ಏನನ್ನು ಹೇಳುತ್ತೆ? ನಮಗೆ ಹೆಸರೇ ಸೂಚಿಸುವಂತೆ ಬಂಜೆ ಅಂದರೆ ಬಂಜೆಯಾದಂಥ ಹೆಣ್ಣು ಯಾವೆಲ್ಲ ಸಂಕಟಗಳನ್ನು ಸಮಾಜದಲ್ಲಿ ಎದುರಿಸ್ತಾಳೆ, ಜೊತೆಗೆ ಸಮಾಜ ಅವಳನ್ನು ಹೇಗೆ ತಿರಸ್ಕಾರ ಮನೋಭಾವನೆಯಿಂದ ನೋಡುತ್ತೆ ಎಂಬ ಆಶಯವನ್ನು ಈ ಬಂಜೆ ಹೊನ್ನಮ್ಮನ ಲಾವಣಿ ಹೇಳುತ್ತೆ. ಇಲ್ಲಿ ಈ ಬಂಜೆ ಹೊನ್ನಮ್ಮ ಪ್ರಕೃತಿದತ್ತವಾಗಿ ಬಂಜೆಯಾಗಿದ್ದಂಥ ಹೊನ್ನಮ್ಮ ಸಮಾಜದಲ್ಲಿ ಯಾವ ರೀತಿ ತಿರಸ್ಕಾರಕ್ಕೆ ಒಳಗಾಗ್ತಾಳೆ ಮತ್ತು ಯಾವೆಲ್ಲ ಸಂಕಟವನ್ನು ಅನುಭವಿಸುತ್ತಾಳೆ ಎಂಬುದನ್ನು ಈ ಲಾವಣಿ ಹೇಳ್ತಾ ಹೋಗುತ್ತೆ. ಮೊದಲಿಗೆ ಅವಳು ಬಂಜೆ ಬಂಜೆ ಬಾಗಿಲ ಮುಂದೆ ಅಂದರೆ ಬಾಗಿಲ ಮುಂದೆ ಇರುವಂತಹ ಗಜನಿಂಬೆ ಮರಕ್ಕೆ ಮಕ್ಕಳಿದಾವೆ, ನನಗ್ಯಾಕೆ ಮಕ್ಕಳಿಲ್ಲ, ಹಾದಿಲಿ ಬೀದಲಿ ನಡ್ಕೊಂಡು ಹೋದರೆ ಜನ ನನ್ನನ್ನು ಬಂಜೆ ಬಂಜೆ ಅಂತ ಕರೀತಾರೆ, ಈ ಬಂಜೆತನವನ್ನು ತೀರಿಸಯ್ಯ ಪರಮೇಶ್ವರ ಅಂತ ದೇವರಲ್ಲಿ ಬೇಡಿಕೊಳ್ಳುವಂಥ ಕೆಲಸನ ಹೊನ್ನಮ್ಮ ಮಾಡ್ತಾಳೆ. ಯಾಕಂತಂದರೆ ಈ ಸಮಾಜ ತುಂಬ ಕೆಟ್ಟ ದೃಷ್ಟಿಯಿಂದ ಮತ್ತು ತಿರಸ್ಕಾರ ಭಾವದಿಂದ ನೋಡ್ತಿರುತ್ತೆ. ಯಾಕಂದರೆ ಒಂದು ದೊಡ್ಡ ಅಪರಾಧವನ್ನೇ ಬಂಜೆ ಹೊನ್ನಮ್ಮ ಮಾಡಿದಳೇನೋ ಅನ್ನೋ ಥರ ಅವಳನ್ನು ತಿರಸ್ಕಾರ ಭಾವದಿಂದ ಸಮಾಜ ನೋಡುತ್ತೆ. ಮುಂದೆ ಈ ಬಂಜೆ ಹೊನ್ನಮ್ಮನ ಲಾವಣಿ ಹೀಗೆ ಮುಂದುವರಿಯುತ್ತೆ. ಕೊನೆಗೆ ಅವಳು ಒಂದು ಪದ್ಯವನ್ನು ಉಲ್ಲೇಖ ಮಾಡ್ತಾಳೆ. ಏನಂದರೆ, ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮೇಲೊಂದು ಮರವಾಗಿ ಆ ಮರ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ವಾಸ್ತವ ಸ್ಥಳ ಆಗುತ್ತೆ, ಅವುಗಳಿಗೆ ಆಹಾರವನ್ನು ಫಲವನ್ನು ನೀಡುತ್ತೆ. ಆ ಮರಕ್ಕಿರುವಂಥ ಬೆಲೆ ಸಮಾಜದಲ್ಲಿ ಒಬ್ಬ ಬಂಜೆಗೆ ಇಲ್ಲಲ್ಲ ಅಂತ ಸಂಕಟವನ್ನು ಅನುಭವಿಸಿ ನಿರಂತರವಾಗಿ ಕೊರಗ್ತಾ ಇರ್ತಾಳೆ. ಎಲ್ಲೇ ಹೋದರೂ ಕೂಡ ಅವಳನ್ನು ಸಮಾಜ ತಿರಸ್ಕಾರ ಭಾವದಿಂದ ನೋಡ್ತಿರುತ್ತೆ, ಜೊತೆಗೆ ಬಂಜೆ ಬಂಜೆ ಅಂತ ಕೊರಗುತ್ತೆ. ಅದಕ್ಕೆ ಅವಳು ಏನು ಹೇಳ್ತಾಳೆ ಅಂದರೆ, ಇಂಥ ಕರ್ಮ ನನಗೆ ಯಾಕೆ ಕೊಟ್ಟು, ಯಾತಕ್ಕಾಗಿ ಈ ಥರದ ಕರ್ಮ ನನಗೆ, ಅದಕ್ಕೆ ಎಂಥದಾದರೂ ಒಂದು ಮಗುವನ್ನು ಕೊಡು ಪರಶಿವನೇ, ಕುಂಟ ಕುರುಡ ಹೆಡವ ಹೆಡ್ಡ ಎಂಥವಾದರೂ ಇಂಥದ್ದೇ ಮಗು ಬೇಕಂತ ಇಲ್ಲ, ಆ ಮಗು ಬೇಕಾದ್ರೆ ನಾಳೆನೇ ಸತ್ತೋಗಲಿ, ಆದರೆ ನನಗೆ ಬಂಜೆತನ ಅನ್ನೋದು ತೀರಿ ಹೋಗಬೇಕು ನನಗೆ, ಅದು ಅದರಿಂದ ನನ್ನನ್ನು ಅಪರಾಧ ನನ್ನನ್ನು ಮುಕ್ತ ಮಾಡುವಂಥ ದೇವರಲ್ಲಿ ಬೇಡಿಕೊಳ್ಳುವಂಥ ನೊಂದ್ಕೊಳ್ಳುವಂಥ ಕೆಲಸನ ಇಲ್ಲಿ ಹೊನ್ನಮ್ಮ ಮಾಡ್ತಾಳೆ. ಹೀಗೆ ಒಂದಿನ ಏನಾಗುತ್ತೆ ಅಂತಂದರೆ, ಒಟ್ಟು ಇವರು ಏಳು ಜನ ಅಕ್ಕ ತಂಗಿಯರು, ಹೊನ್ನಮ್ಮ ಹಿರಿಯ ಮಗಳು ಅಂದರೆ ಅಕ್ಕ, ಹೀಗೆ ಆರು ಜನ ತಂಗಿದಿರಿರ್ತಾರೆ.
ಆರು ಜನ ತಂಗಿದವರಿಗೆ ಮಕ್ಕಳಿರುತ್ತೆ, ಆದರೆ ಬಂಜೆ ಹೊನ್ನಮ್ಮನಿಗೆ ಮಕ್ಕಳಾಗಿರಲ್ಲ. ಆರು ಜನ ತಂಗಿದರಿಗೆ ಮಕ್ಕಳಾಗಿರೋ ಕಾರಣಕ್ಕೆ ಆ ಮಕ್ಕಳನ್ನು ನೋಡಬೇಕು ಅಂದ್ಕೊಂಡು, ಮಾತಾಡಿಸ್ಬೇಕು ಅಂದ್ಕೊಂಡು ಬಂಜೆ ಹೊನ್ನಮ್ಮ ಅಂಗಡಿಯಲ್ಲಿ ಕಡಲೆ ಮತ್ತು ಬೆಲ್ಲವನ್ನು ತೆಗೆದುಕೊಂಡು ಹೋಗ್ತಾಳೆ. ಅಲ್ಲಿ ಹೋದಾಗ ಏನಾಗುತ್ತೆ ಅಂತಂದರೆ, ಆ ತಂಗಿದರೆಲ್ಲರೂ ಅವರ ಮಕ್ಕಳನ್ನು ಮನೆಯಲ್ಲಿ ಮುಚ್ಚಿಡ್ತಾರೆ, ಎಲ್ಲೂ ಕೂಡ ಹೊರಗಡೆ ಬಿಡಲ್ಲ. ಇದನ್ನು ನೋಡಿದಂಥ ಹೊನ್ನಮ್ಮನಿಗೆ ತುಂಬ ಬೇಸರ ಆಗುತ್ತೆ. ಯಾಕಂತಂದರೆ ನಾನು ಹೋಗೋ ಹಾದಿಯಲ್ಲಿ ಯಾರೂ ಮಕ್ಕಳು ಕಾಣ್ತಿಲ್ಲ ಯಾಕೆ ಅಂತ ನೋವಾಗುತ್ತೆ. ಈಕಿ ಹೋಗುವಂಥ ಸಂದರ್ಭದಲ್ಲಿ ಅವ್ರ ತಂಗಿದರೆಲ್ಲರೂ ಮಕ್ಕಳನ್ನು ಮನೆಯಲ್ಲಿ ಸೇರಿಸಿ ಕದ ಮುಚ್ಕೊಂಡಿರ್ತಾರೆ. ಹೋಗಿ ಕದ ಬಡಿದು ಹೇಳ್ತಾಳೆ, ನಾನು ಹಿಂಗೆ ಹೊನ್ನಮ್ಮ ಬಂದಿದ್ದೀನಿ, ಕದ ತೆಗೀರಿ, ಮಕ್ಕಳನ್ನು ಕಳಿಸು, ನಾನು ನೋಡ್ಬೇಕಂತ ಅಂದಾಗ ಅವ್ರ ತಂಗಿದರೆಲ್ಲ ಹೇಳ್ತಾರೆ, ನೀನೊಬ್ಬ ಬಂಜಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು, ಇಲ್ಲ ಮಕ್ಕಳಿಲ್ಲ, ಅವರು ಆಡೋಕ್ಕೆ ಹೋಗಿದ್ದಾರೆ, ಸಾಯಂಕಾಲ ಮನೆಗೆ ಬರ್ತಾರೆ, ಈಗ ಮಕ್ಕಳಿಲ್ಲ ಅಂತ ಸುಳ್ಳನ್ನು ಹೇಳುವಂಥ ಕೆಲಸನ ಅವ್ರ ತಂಗಿದರು ಮಾಡ್ತಾರೆ. ನಂತರ ಅಲ್ಲಿಂದ ಅವಳು ನೊಂದ್ಕೊಂಡು ಮತ್ತೆ ಅವ್ರ ಹತ್ರ ವಿನಂತಿ ಮಾಡ್ಕೊತಾಳೆ, ಮಕ್ಕಳನ್ನ ಕಳಿಸ್ಕೊಡಿ ಅಂತ. ಆದರೂ ಕೂಡ ಕಳಿಸ್ಕೊಡೋಂಥ ಕೆಲಸನ ಅವರು ತಂಗಿದರು ಮಾಡಲ್ಲ. ಕೊನೆಗೆ ಇವಳು ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಮತ್ತೆ ಆ ನೆರಳು ನಮ್ಮ ಮಕ್ಕಳ ಮೇಲೆ ಬಿದ್ದೋಗ್ಬಿಡ್ತು ಅನ್ಕೊಂಡು ನಾವು ಆ ಬಾವಿಗೆ ನೀರು ತರಕ್ಕೆ ಹೋಗಬೇಕು, ನೀನು ಇಲ್ಲಿಂದ ಹೊರಟೋಗಿಲ್ಲ, ನಮ್ಮ ಜೊತೆ ಆದರೂ ನೀರು ತರಕ್ಕಾದ್ರೂ ಬಾ ಬಾವಿಗೆ ಅಂತ. ಇಲ್ಲಮ್ಮ, ನಾನು ನಿಮ್ಮ ಜೊತೆ ಬರೋಕ್ಕೇನು ಬೇಸರ ಇಲ್ಲ, ನಾನೇನಾದರೂ ನಿಮ್ಮ ಜೊತೆ ಬಂಜೆಯಾಗಿ ಬಂದಿದ್ರೆ ನೀವೆಲ್ಲ ನನ್ನ ಬಂಜೆ ಬಂಜೆ ಅಂತ ಕರಿತೀರಿ, ಯಾಕೆ ನಾವು ಬರಬೇಕು ಅಂತಂದಾಗ, ಇಲ್ಲ ನಿನ್ನ ಬಂಜೆ ಅಂತ ಕರೆಯಲ್ಲ ಅಂತ, ಹೊನ್ನಲ ದೇವಿ ಅಂತ ಕರಿತೀವಿ ಅಂತ ವ್ಯಂಗ್ಯ ಮಾಡ್ತಾಳೆ. ವ್ಯಂಗ್ಯ ಮಾಡಿ ಕೊನೆಗೂ ನನಗೊಂದು ಬಿಂದಿಗೆ ಕೊಡು, ನಾನು ನಿಮ್ಮ ಜೊತೆ ಬರ್ತೀನಮ್ಮ ನೀರಿಗೆ ಅಂತ ಹೇಳ್ತಾಳೆ ಹೊನ್ನಮ್ಮ. ಆದರೂ ಅವ್ರು ಬಿಂದಿಗೆಯನ್ನು ಕೊಡಲ್ಲ, ಅವ್ರು ನೀ ಬಂಜೆ, ನಿನಗೆ ಬಿಂದಿಗೆಯನ್ನು ಕೊಡಲ್ಲ, ನೀನು ಬೇಕಾದ್ರೆ ತೆಗೆದುಕೋ ಅಂತ ಹೇಳಿ ಎಲ್ಲರೂ ಸೇರಿ ಬಾವಿಗೆ ನೀರು ತರಕ್ಕೆ ಹೋಗ್ತಾರೆ. ಕೊನೆಗೆ ನೀರು ತರಕ್ಕೆ ಹೋದಾಗ ಅಲ್ಲಿ ಎಲ್ಲರೂ ನೀರನ್ನು ಸೇರಿಸ್ತಾರೆ. ಬಂಜೆ ಆದಂಥ ಹೊನ್ನಮ್ಮನ್ನು ಆ ಬಾವಿ ಹತ್ರ ಸುಳಿಯೋಕ್ಕೆ ಬಿಡೋದಿಲ್ಲ. ಅವಾಗ ಅವಳು ಆ ನೋವಲ್ಲಿ ಸಂಕಟದಲ್ಲಿ ನೊಂದ್ಕೊಳ್ತಿರ್ತಾರೆ. ಅವಾಗ ಇವರೆಲ್ಲ ನೀರನ್ನು ಸೇರ್ಕೊಳ್ತಾರೆ. ನನಗೊಂದು ಬಿಂದಿಗೆಯನ್ನು ನೀರನ್ನಾದರೂ ಸೇರಿ ಕೊಡಿ ಅಂತ ಕೇಳಿದಾಗ, ಇಲ್ಲ ನಾವು ಬಂಜೆಗೆ ನೀರನ್ನು ಸೇದಿಕೊಡಲ್ಲ, ನೀನು ಬೇಕಾದರೆ ಸೇದಿಕೋ ಅಂತ ಹೇಳ್ತಾರೆ. ಇವರೆಲ್ಲ ನೀರನ್ನು ಸೇದಿಕೊಂಡು ಮನೆಗೆ ಹೋಗ್ತಾರೆ. ಆದರೆ ಬಂಜೆ ಹೊನ್ನಮ್ಮ ಅಲ್ಲೇ ಇರ್ತಾಳೆ. ಕೊನೆಗೆ ಅವಳಿಗೆ ಈ ಸಮಾಜದ ತಿರಸ್ಕಾರ ಭಾವವನ್ನು, ಸಮಾಜವಾಗಿ ಸ್ವಂತ ತಂಗಿಯರು ಕೂಡ ಆ ತಿರಸ್ಕಾರ ಭಾವನೆಯಿಂದ ನೋಡಿದ್ದಕ್ಕೆ ತುಂಬ ನೊಂದ್ಕೊಂಡವಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ಬೇಕು, ಬಾವಿಯಲ್ಲಿ ಬಿದ್ದು ಅಥವಾ ಸತ್ತೋಗ್ಬಿಡ್ಬೇಕು ಅಂದ್ಕೊಂಡು ಬಾವಿಯಲ್ಲಿ ಇಳಿತಾ ಹೋಗ್ತಾಳೆ. ಒಂದೊಂದು ಮೆಟ್ಟಲಿಗೆ ಮೊದಲಿಗೆ ಎರಡು, ನಾಲ್ಕು, ಎಂಟು, ಹನ್ನೆರಡು ಮೆಟ್ಟಲು, ಹೀಗೆ ಮೆಟ್ಟಲುಗಳನ್ನ ಇಳಿತಾ ಇಳಿತಾ ಹೋಗ್ತಾಳೆ. ಅವಳು ಇಳಿದಂಗೆಲ್ಲ ನೀರುಗಳು ನೀರು ಒಳಗೆ ಹೋಗ್ತಾ ಹೋಗ್ತಾ ಹೋಗುತ್ತೆ. ಕೊನೆಗೆ ಈ ಪರಮಾತ್ಮ ಪಾರ್ವತಿ ಪ್ರತ್ಯಕ್ಷ ಆಗಿ, ನಿನಗೆ ಇವತ್ತು ಇಲ್ಲಿಗೆ ನಿನ್ನ ಕರ್ಮ ಮುಗೀತಮ್ಮ, ನಿನ್ನ ಬಂಜೆತನ ತೀರು ಹೋಯಿತು ಅಂತ ಹೇಳ್ತಾರೆ. ಅದಕ್ಕೆ ನಿನಗೆ ಮಕ್ಕಳಾಗೋ ಭಾಗ್ಯ ಬರುತ್ತಂತ ಹೇಳ್ತಾರೆ. ಅದಾದಮೇಲೆ ಅವಳಿಗೆ ಆ ನೀರಲ್ಲಿ ಎರಡು ಸೂರ್ಯಚಂದ್ರ ಥರ ಎರಡು ಮಕ್ಕಳು ಕಾಣಿಸ್ತವೆ. ಅದಾದಮೇಲೆ ಆಕಿ ಮೆಟ್ಟಲನ್ನ ಏರಿ ಹೊರಗಡೆ ಬಂದಾಗ ಖುಷಿಯನ್ನು ಪಡ್ತಾಳೆ. ಅಂದರೆ ನನಗೆ ಬಂಜೆಯಾದಂಥ ನನಗೆ ಮಕ್ಕಳನ್ನ ಕಲ್ಪಿಸುವಂಥ ಭಗವಂತನಿಗೆ ಧನ್ಯವಾದಗಳು ಅಂತಂದು ಅದೇ ಖುಷಿಯಲ್ಲಿ ಬಂದು ತಂಗಿದರಿಗೆಲ್ಲ ಹೇಳ್ತಾಳೆ, ನನಗೆ ಇವತ್ತು ಬಂಜೆ ಅನ್ನೋ ಪದನೇ ಹೋಯ್ತಮ್ಮ, ನನಗೆ ಅದರಿಂದ ಮುಕ್ತನಾದೆ, ಇವತ್ತು ನಾನು ಸೂತಕ ಆಗಿದ್ದೀನಿ ಅಂತಂದರೆ ಅವಳು ಗರ್ಭಿಣಿ ಆಗ್ತಾಳೆ. ಅದನ್ನು ನೋಡಿ ಅವಾಗ ಖುಷಿ ಪಡ್ತಾರೆ ತಂಗಿದರೆಲ್ಲ, ಓ ನಮ್ಮ ತಂಗಿ, ನಮ್ಮಕ್ಕ ಗರ್ಭಿಣಿ ಆಗಿದ್ದಾಳೆ, ಅವಳಿಗೆ ನಾವೆಲ್ಲ ಮಾತಾಡ್ಸೋಕೆ ಹೋಗೋಣ ಅಂತ ಅಂದ್ಕೊಂಡು ಎಲ್ಲರೂ ಹೋಗ್ತಾರೆ. ಕೊನೆಗೆ ಹೆರಿಗೆ ಆಗಿ ಎರಡು ಗಂಡು ಮಕ್ಕಳಾಗ್ತವೆ. ಸೂರ್ಯಚಂದ್ರ ಅಂತ ಹೆಸರಿಡ್ತಾರೆ. ಸೂರ್ಯಚಂದ್ರ ಅಂತ ಹೆಸರು ಇಟ್ಟ ಮೇಲೆ ಎಲ್ಲರೂ ಕೂಡ ಖುಷಿಯಿಂದ ಅವ್ರನ್ನ ಅಪ್ಪಿ ಮಾತಾಡಿಸುವಂಥ ಮಕ್ಕಳು ನಿಂತ್ಕೊಳ್ಳೋದೆಲ್ಲ ಕೆಲಸ ಮಾಡ್ತಾರೆ. ಅಂದರೆ ಇಡೀ ಈ ಲಾವಣಿ ಏನು ಹೇಳುತ್ತಂತ ನೋಡಿದ್ರೆ, ಪ್ರಕೃತಿ ದತ್ತವಾಗಿ ಒಂದು ಹೆಣ್ಣು ಬಂಜೆ ಆಗಿದ್ರೂ ಕೂಡ ಅವಳನ್ನು ಸಮಾಜ ನೋಡುವಂಥ ದೃಷ್ಟಿ ಹೇಗಿದೆ, ತಿರಸ್ಕಾರ ಭಾವದಿಂದ. ಸಮಾಜ ಒಂದು ಕಡೆ ಹೋಗಲಿ, ಸ್ವಂತ ರಕ್ತವನ್ನು ಹಂಚಿಕೊಂಡು ಹುಟ್ಟಿದಂಥ ತಂಗಿದೇರು ಯಾವ ಥರ ದೃಷ್ಟಿಯಲ್ಲಿ ನೋಡ್ತಾರೆ ನಾವು ವಿವರಣೆಯನ್ನು ಇಲ್ಲಿ ಕೊಡುವಂಥ ಕೆಲಸನ ಈ ಲಾವಣಿಯಲ್ಲಿ ಮಾಡಿದ್ದಾರೆ. ಅಂದರೆ ಸಮಾಜಕ್ಕೆ ಇದರಿಂದ ಒಂದು ಸಂದೇಶ ಏನು ಅಂದರೆ, ಏನು ಅಪರಾಧ ಮಾಡಿರೋದಂಥ ಒಂದು ಹೆಣ್ಣನ್ನು ಅಪರಾಧಿ ಸ್ಥಾನದಲ್ಲಿಟ್ಟು ನೋಡುವಂಥ ಸಮಾಜ ತುಂಬ ಕೆಟ್ಟದು. ಯಾಕಂದರೆ ಅವಳಾಗಿ ಮಾಡ್ಕೊಂಡಿರೋದಲ್ಲ, ಅದು ಸಹಜ ಪ್ರಕೃತಿ ದತ್ತವಾಗಿರೋದು. ಯಾಕಂದರೆ ಸಮಾಜ ಪುರುಷ ಪ್ರಧಾನ ಸಮಾಜ ಹೆಣ್ಣನ್ನು ಬಂಜೆ ಆದವಳನ್ನು ಮಾತ್ರ ತಿರಸ್ಕಾರ ಭಾವದಿಂದ ನೋಡುತ್ತೆ. ಯಾಕೆ ಪುರುಷನನ್ನು ನೋಡಲ್ಲ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅಂದರೆ ಸಹಜವಾಗಿ ಆಗುವಂಥ ಕ್ರಿಯೆಗಳಿಗೆ ಸಮಾಜ ತಿರಸ್ಕಾರ ಭಾವದಿಂದ ಹೇಗೆ ನೋಡುತ್ತೆ ಅನ್ನೋ ಪ್ರಶ್ನೆ ಇಟ್ಕೊಂಡೆ ಇಡೀ ಲಾವಣಿ ಮುಖಾಂತರ ಚರ್ಚೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳು ಅಥವಾ ಗೊಂದಲಗಳಿದ್ದಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ಮತ್ತು ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡೋಣ. ನಮ್ಮ ಚಾನಲ್ ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಪ್ರಸಾರ ಮಾಡ್ತಾ ಇರುತ್ತೆ. ಇಂಥ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ ಎಲ್ರಿಗೂ.